ಪ್ರತಾಪ್ ಸಿಂಹನಿಗೆ ಕಿವಿ ಮಾತು ಹೇಳೋಷ್ಟು ದೊಡ್ಡವನಲ್ಲ, ಅವ್ರು ಭಾರಿ ವಿದ್ವತ್ತಿರೋರು, ವಿಚಾರವಂತರು. ಅವ್ರು ತುಂಬ ಪುಸ್ತಕಗಳನ್ನ ಬರೆದವ್ರೆ, ಓದಿಲ್ಲ, ಪುಸ್ತಕಗಳನ್ನ ಓದಿಲ್ಲ ಅವರು, ತುಂಬ ಪುಸ್ತಕಗಳನ್ನ ಬರೆದ್ಬಿಟ್ಟವ್ರೆ ಅವರು.
ಬರ್ದು.
ಹಂಗಾಗಿ ಅವರು ಭಾರಿ ಬುದ್ಧಿವಂತರು. ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ಯಾರ್ದಾದ್ರೂ ಬಗ್ಗೆ ಮಾತಾಡ್ಬೇಕಾದ್ರೆ ಲಘು ಬಿಗಿ ಇಲ್ಲಿ ಮಾತಾಡಬೇಕು. DK Shivakumar ಅವ್ರ ಬಗ್ಗೆ ಮಾತಾಡುವಂಥದ್ದು, ಯತೀಂದ್ರ siddaramaiah ನ ಬಗ್ಗೆ ಮಾತಾಡುವಂಥದ್ದು, siddaramaiah ಸಾಹೇಬ್ರ ಬಗ್ಗೆ ಮಾತಾಡುವಂಥದ್ದು, ಇವೆಲ್ಲವನ್ನೂ ಕಡಿಮೆ ಮಾಡಬೇಕು. ಯಾಕೆಂದರೆ ಅವ್ರ ಅನುಭವ ಆಗಿರುವಷ್ಟು ನಮಗೆ ವಯಸ್ಸಾಗಿಲ್ಲ. ಪ್ರತಾಪ್ ಸಿಂಹ ನನಗಿಂತ ಚಿಕ್ಕವರು ಅಂತ ಅನ್ಕೊಂತೀನಿ ನಾನು ವಯಸ್ಸಿನಲ್ಲಿ.
ಅಲ್ಲ, ಅವ್ರಿಗೆ ಈ ಥರ ಮಾತಾಡಿದ್ರೆ ನಾವು ಚಾಲ್ತಿಲಿ ಸುದ್ದಿಲಿ ಇರ್ಬೋದು ಅನ್ನೋ ಉದ್ದೇಶಕ್ಕೆ
ಚಾಲ್ತಿಲಿರಲ್ಲ, ಜನ ಎಲ್ಲವನ್ನೂ ಅಬ್ಸರ್ವ್ ಮಾಡ್ತಾರೆ. ಜನ ಏನು ದಡ್ರಲ್ಲ ಇವತ್ತು, ಜನ ಬಲೇ ಬುದ್ಧಿವಂತರಿದ್ದಾರೆ. ಜನ ನಮಗಿಂತ ಜಾಸ್ತಿ ಬುದ್ಧಿವಂತಿಕೆ ಜನಗಳೇ. ನಾವು ಒಂಥರ ಯೋಚನೆ ಮಾಡ್ತೀವಿ, ಜನ 100 ಥರ ಯೋಚನೆ ಮಾಡ್ತಾರೆ.
ಜನ ಬುದ್ಧಿ ಕಲಿಸ್ಬೋದಾ ಮುಂದೆ ಹಂಗನ್ಸ?
100 ಥರ ಯೋಚನೆ ಮಾಡ್ತಾರೆ ಜನ. ಬುದ್ಧಿ ಕಲಿಸೋದು ಬಿಡೋದು ಅದು ಆಮೇಲಿಂದ ಅದು ವಿಚಾರ. ಮಾತು ಮಾತಾಡ್ಬೇಕಾದ್ರೆ ಯಾರ್ದಾರು ಒಬ್ಬ ನಾಯಕನ ಬಗ್ಗೆ ಭಾರಿ ಜೋಪಾನವಾಗಿ ಮಾತಾಡಬೇಕು. ಯಾರ ಬಗ್ಗೆ? ಈಗ ನರೇಂದ್ರ ಮೋದಿ ಅವ್ರ ಬಗ್ಗೆ, ನರೇಂದ್ರ ಮೋದಿ ನಮ್ಮ ಮನೆ ದೇವರು ಅಂತಾರೆ, ಅವ್ರಿಗೆ ದೇವರು ನಿಜ. ನರೇಂದ್ರ ಮೋದಿಯವರು ಅವ್ರಿಗೆ 2 ಬಾರಿ ಬಿ ಫಾರ್ಮ್ ಕೊಟ್ಬಿಟ್ಟು ಅವ್ರ ಹೆಸರಲ್ಲಿ ಅವರು MP ಆದೆ ಅಂತ ಹೇಳ್ತಾರೆ, ನಿಜ ಅದು. ಅದನ್ನು ಅವ್ರನ್ನ ಹೆಂಗೆ ದೇವರು ಅಂತ ಒಪ್ಕೊತಾರೋ, ಅವ್ರು ಏನೂ ಮಾಡದೇ ಇರುವಂಥವ್ರನ್ನ, ಈ ದೇಶಕ್ಕಾಗಿ ಏನೂ ಮಾಡದೇ ಇರುವಂಥವ್ರನ್ನ, ಈ ರಾಜ್ಯಕ್ಕಾಗಿ ಕೊಡುಗೆ ಕೊಟ್ಟಿರುವಂಥವ್ರನ್ನ, ಏನು ಕೊಡುಗೆ ಕೊಟ್ಬಿಟ್ಟಿದ್ದೀರಿ siddaramaiah ನವರು ಅಂತ ಕೇಳ್ತಾರೆ. ಅವ್ರು ಕೊಟ್ಟಿರುವಂಥ ಪಟ್ಟಿನ ತೋರಿಸಿದ್ರೆ ಅವರು ರಾಜಕಾರಣ ಜೀವನ ಶುರುವಾದಾಗಲಿಂದ 1983ನೇ ಇಸ್ವಿಲಿ ಶುರುವಾಗಿದ್ದ ರಾಜಕಾರಣ siddaramaiah ಸಾಹೇಬ್ರದ್ದು, ಅಲ್ಲಿಂದ ಅವ್ರು ಏನೇನು ಕೊಟ್ಟವ್ರೆ ಮೈಸೂರು ಜಿಲ್ಲೆಗೆ, karnataka ರಾಜ್ಯಕ್ಕೆ ಅಂತ ಅನ್ನೋದನ್ನು ಪಟ್ಟಿ ಮಾಡಿಕೊಟ್ರೆ ಅದನ್ನ 2 ದಿವಸ ಬೇಕು ಅವರು ಓದೋಕ್ಕೆ.